ಹ್ಞೂ
ಕರ್ಗಡ್ಬು ಮಾಡ್ತಾ ಇದ್ದೀವಿ. ಕರ್ಗಡ್ಬು ಸ್ಪೆಷಲ್.
ಕಲ್ತಿದ್ದೀನಿ. ಆ
ಎಂತ ಭಟ್ರಿಗೆ ಹೇಳಿ ನೀನು?
ಹಂಗಾರೆ ಒಂದ್ ಲೀಟರ್ ಹಾಕ್ಸ್ಕೊಂಡ್ರೆ
ಇವ್ರು ಹೆಣ್ಮಕ್ಳಿಗೆ ಏನಾದ್ರು ಸಪೋರ್ಟ್ ಮಾಡ್ತಾರೆ ಏನಾದ್ರು ಒಬ್ರಾದ್ರು?
ಯಾರಮ್ಮ ಗೇಮ್ ಆಡ್ತಾರೆ ಇದಾರೆ, ಕಜ್ಜಿ ಕದ್ದಿದ್ದಾರೆ ಇದಾರೆ. ಯಾರು ಗಾಡಿದು?
ಅಮ್ಮ,
ಅಂಕಲ್,
ಇವತ್ತೇನು ಸ್ಪೆ ಸ್ಪೆಷಲ್ ಅಂತ ಬಿಟ್ಟು ನೀನು ಮಾಡ್ತಿರೋದು?
ಇವತ್ತು ನಮ್ಮ ಅತ್ತಿಗೆ ಮತ್ತೆ ನಮ್ಮ ಅಣ್ಣ ನಮ್ಮ ಆಂಟಿಯವ್ರ ಮನೆಗೆ ಅಪರೂಪಕ್ಕೆ ಬಂದಿರೋದಕ್ಕೆ ಕರ್ಗಡ್ಬು ಮಾಡ್ತಾ ಇದ್ದೀವಿ.
ಹ್ಞೂ
ಕರ್ಗಡ್ಬು ಸ್ಪೆಷಲ್ ಏನಿಲ್ಲ, ಅದು ಕರ್ಜಿಕಾಯಿ ತರನೇ. ಬಟ್ ಕರ್ಜಿಕಾಯಿಗೆ ನಾವು ಅದು ಏನು ಕಡಲೆ ಪೌಡ್ರ್ ಇಡ್ತೀವಿ, ಬಟ್ ಇಲ್ಲಿ ನಾವು ಹೂರ್ಣ ಹಿಟ್ಟೆ ಮಾಡ್ತಾ ಇದೀವಿ, ಅಷ್ಟೇ ಸ್ಪೆಷಲ್.
ನಿನ್ನೆ ಮಾಡಿದ ಮಸಾಜ್ ಮಾವ ನೀವು.
ಹ್ಞೂ
ನಿದ್ದೆ ಹಂಗೆ ಎಳಿತಾ ಇಲ್ಲ ನನಗೆ.
ಚೆನ್ನಾಯ್ತಾ ಒಲೆ?
ಇನ್ನೊಂದ್ಸಲ ಅಂತ ಮಾಡಿ.
ಒಲೆ ಇರು, ಇನ್ನೊಂದ್ಸರಿ ಆಯಿತು.
ಮೊಬೈಲ್ನ ಇಟ್ಟು ಬಂದ್ಬಿಡ್ಬೇಕು ಇವಾಗ.
ಬರೀ ಎಣ್ಣೆ ಹಾಕಲ್ಲ, ಹಂಗೆ ಸುಮ್ಮನೆ ಮಾಡ್ತೀನಿ.
ನಿಮ್ಮ ಅಣ್ಣರೆಲ್ಲ ಹೊಟ್ಟೆ ಹಸ್ಕೊಂಡವ್ರೆ, ತಗೋಪಡಿಲಿ.
ಹಂಗಾರೆ ನನಗೂ ಬೇಕು ಮೋಸ ಅಂಕಲ್.
ಯಾರಪ್ಪ ಇಷ್ಟೊತ್ತಲ್ಲಿ ಫೋನು?
ಹಾ, ಯಾವಣ್ಣ?
ಒಂದ್ ಸ್ವಲ್ಪ ತೋರಿಸ್ಬಿಟ್ಟು.
ಆಹಾ,
ಕಲರ್.
ಎಂತ ಭಟ್ರಿಗೆ ಹೇಳ್ದೆ ಹೇಳಿ ನೀನು? ಹೆವಿ ಸೂಪರ್ ಮಾಡ್ರಿ ನೀವು.
ಏನು ಏನು ಮಾಡ್ತಿದ್ಯಾ?
ನಾನು ನನ್ನ ಮಕ್ಕಳು ಎಲ್ಲ ಬಂದವ್ರೆ, ಅಳಿಯ, ಸೊಸೆ, ಮಗ, ಮಗಳು ಎಲ್ಲ.
ಹಾಂ,
ಅದಕ್ಕೆ ಕರ್ಜಿಕಾಯಿ ಮಾಡ್ತಾ ಇದ್ದೀನಿ.
ಇದ್ರಲ್ಲಿ ಮಾಡೋದೈತೆ. ನಾನು ಈ ಎಲೆಕ್ಟ್ರಿಕಲ್ ಗಾಡಿನಲ್ಲೇನೆ ಎಷ್ಟು ಒಂದು ಮೂರು ಗಂಟೆಯಿಂದ ಆರು ಗಂಟೆ ಅಷ್ಟೊತ್ತಿಗೆ ನಾನ್ನೂರು ಐನೂರು ಮಾಡ್ತಾ ಇದ್ದೀನಿ. ಅಂದ್ರೆ ಈ ಗಾಡಿನಲ್ಲಿ ಆಗ್ತಾ ಇಲ್ಲ. ಪೆಟ್ರೋಲ್ ಗಾಡಿ ಬಿಟ್ರೆ ಅಂತೂ ಶಿವ ಬಂದು ತಲೆ ಮೇಲೆ ಕೂತಿರ್ತೀನಿ.
ಅಮ್ಮ, ನೀನು ಜನ ಇಲ್ಲೇ ಕೂತ್ಕೊಳ್ರಿ, ಅಲ್ಲೇ ಹಾಕೊಂಡು ಹಂಗೆ ತಿನ್ರಿ.
ಹಾ,
ನಾನು ನಿಮ್ಮ ಯಾವಂಗ ಇಲ್ಲಿ ಕೊಟ್ಟು
ನಾನು ಇಟ್ಕೊಳ್ತೀನಿ, ನೀವು ಕೂತ್ಕ.
ನೀವಿಬ್ರು
ನಾವು ಮೇಲ್ ಕೂತ್ಕೊತೀವಿ. ನಾನು ನಾನೇ ಕೈಯಾಗ ಮಾಡ್ಕೋಬೇಕು.
ಬರಪ್ಪ. ಯಾಕೋ ನೀವು ಊಟ ಮಾಡ್ದೆ ನಂಗೆ ಕೂತೀರಿ?
ಇಲ್ಲಿ
ಅಲ್ಲ, ಇಬ್ರು ಏನು ಮ್ಯಾಚಿಂಗ್ ಹಾಕೊಂಡ್ ಬಂದಿರೋದ ಬಟ್ಟೆ?
ಏನು ಅನ್ನ ತರಲ್ಲ,
ಹೌದು
ಹಾಂ,
ಅನ್ನ
ಹೌದು ಹೌದು.
ಮ್ಯಾಚಿಂಗು.
ಇಲ್ಲ, ಆಕ್ಚುಲಿ ನಾವು ಅಲ್ಲಿ ಹಾಕೋರ್ಬೇಕಾದ್ರೆ ಅಂದ್ರೆ ಯಾ- ಏನು ಮಾತಾಡ್ಕೊಂಡಿಲ್ಲ.
ಹಾಂ ಹಾಂ
ನೀವ್ ಇವಾಗ ಹೇಳ್ತಿರ್ಬೇಕಾದ್ರೆ ಗೊತ್ತಾಗ್ತಿರೋದು
ಬಂದು ಬೇಗ.
ಹಾಂ ಹಾಂ ಓಯ್, ಹಂಗಾರೆ ನೀವು ಹಾಕೋ ಬರೋಕ್ಕಾರೆ ನಿಮಗೆ ಗೊತ್ತಾಗಿಲ್ಲ?
ನಾವಿಬ್ರು ಮ್ಯಾಚಿಂಗ್ ಹಾಕಿದೀವಿ ಅಂತ. ನೋಡಿಲ್ಲ, ನಾವಿಬ್ರು ನೋಡಿಲ್ಲ.
ಅದೇನು ಆಗಲ್ಲ ಕುಳ್ಳ, ಅದು ಮೂರ್ ದಿನ
ಸುಮ್ಮನೆ ಡ್ರೆಸ್ ಹಾಕೋಣದ್ ಹಾಕೊಂಬಂದ್ವಿ.
ಗೊತ್ತಾಗ ನಂಗೂ ಆಗೈತೆ, ಮಗುಗಾದ್ರೆ ಅಂತ ಭಯ ಅಷ್ಟೇ, ನಮ್ಗೇನಿಲ್ಲ, ನಮಗೂ ಆಗೈತೆ
ಅಂದ್ರೆ ಫ್ರೆಶ್ ಅಪ್ ಆದ್ವಾ, ಫ್ರೆಶ್ ಅಪ್ ಆದ್ಮೇಲೆ ನಮ್ಮ ಆಂಟಿ ಫೋನ್ ಮಾಡ್ತಿತ್ತು, ಅಮ್ಮು ಐಟಮ್ಸ್ ಬೇಕು, ಐಟಮ್ಸ್ ಎಲ್ಲಿ ಅಂತ.
ಮಗನ ಯಾಕೂ ಕೊಡ್ಬೇಡ, ಗಾಳಿ ಸುತ್ತಿಸ್ಬೇಡ,
ಹಾಂ
ಅದಕ್ಕೆ ಇನ್ನೇನ್ ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ಬೇಕಲ್ಲ ಅಂತ ನಾನು ಯಾವ್ದೋ
ಮೇಲ್ ಗಾಳಿ ಸುತ್ತಿಸ್ಬೇಡ.
ಹಾಂ ಹಾಂ
ಒಂದ್ ಸಿಕ್ತು ಹಾಕೊಂಡೆ, ನಮ್ಮ ಇವರು ಯಾವ್ದೋ ಒಂದ್ ಸಿಕ್ತು ಹಾಕೊಂಡ್ ಬಂದಿದ್ದಾರೆ ಅಷ್ಟೇ. ಬಟ್ ಮ್ಯಾಚಿಂಗ್
ಒಟ್ನಲ್ಲಿ ಗಂಡ ಹೆಂಡ್ತಿ ಇಬ್ಬರು ಒಂದೇ ಕಲರ್ ಮ್ಯಾಚಿಂಗಲ್ಲಿ ಬಂದಿದ್ರ.
ಹೌದು.
ಗೊತ್ತಿದ್ದು ಮಾಡಿದ್ರೆ ಗೊತ್ತಿಲ್ಲದೆ ಮಾಡಿದ್ರೆ ಗೊತ್ತಿಲ್ಲ.
ಇಟ್ಟಿರೋ ಗಾಬ್ರಿನಲ್ಲಿ ಯಾವ್ದಾವ್ದು ಹಾಕೊಂಬಂದೆ ನಮ್ಗೆ ಗೊತ್ತಿಲ್ಲ, ಇದ್ರಲ್ಲಿ ಗೊತ್ತೈತಿರೋದು.
ಒಟ್ <laughs>
ಎರಡೆರಡೆ ಹಾಕು, ಜಾಸ್ತಿ ಹಾಕಬೇಡ.
ನೀವಿಬ್ರೇನು ಮಾಡ್ತಿದ್ದೀರಾ?
ನಾವ ಕರ್ಜಿಕಾಯಿ ಮಾಡ್ತಾ ಇದೀವಿ. ಟೇಸ್ಟ್ ಮಾಡ್ತೀರಾ? ಬಿಸಿ ಬಿಸಿ ಕರ್ಜಿಕಾಯಿ.
ಕರ್ಜಿಕಾಯಿ.
ಕರ್ಜಿಕಾಯಿ ಅಲ್ಲ, ಸಾರಿ, ಕರ್ಗಡ್ಬು.
ಇನ್ ಇನ್ನ ಹೆಸರು?
ಕರ್ಗಡ್ಬು.
ಕರ್ಕಡಬು. ಮಗಳು ಸೊಸೆ ಇಬ್ರು ಸೇರ್ಕೊಂಡು ಆಗ್ತಿದ್ದೀನಿ. ಆ
ಪೂರ್ತಿ ಹಾಕ್ಬೇಕು.
ಏಕೆ ಹತ್ತಿಲ್ವಾ?
ಅದು ಓಪನ್ ಆಗೋಣ ಬರ್ ಪಪ್ಪ ಗೋವಾ ಗೋವಾಕ್ಕೆ.
ಹೆಂಗಾಕಿ? ಸಕ್ಕರೆ ಐತೆ, ಆಗೈತೆ ಇಲ್ವಾ ಪೂರ್ಣಕ್ಕೆ?
ಸ್ವಲ್ಪ ಹಾಕು, ಸ್ಪೂನ್ ತುಂಬ ಹಾಕ್ಬೇಡ, ಸ್ವಲ್ಪ ಹಾಕು.
ಇವನು ಫಸ್ಟ್ ಆಡ್ತಾ ಇದ್ದೆ ನನ್ನ ಗೇಮು.
ಇನ್ನೊಂದ್ ಸ್ವಲ್ಪ
ಅದು ಆಚೆ ಬರುತ್ತೆ.
ಅದು ಆಮೇಲೆ ಇದೆಲ್ಲ ಇದಾಗುತ್ತಲ್ಲ.
ಹಂಗ
ಸಾಕು ಸಾಕು ಸಾಕು. ಒಂದಕ್ಕೆ ಇಲ್ಲ, ಎಲ್ಲ ಆಚೆ ಬರುತ್ತೆ.
ಒಟ್ಟಿನಲ್ಲಿ ಅದಕ್ಕೆ ನಾದ್ನಿ, ಅದಕ್ಕೆ ಈಗ ಇದು ನಾದ್ನಿ, ಇಬ್ಬರು ಸೇರಿ ಕೆಲಸ ಮಾಡ್ತಿರೋದು.
ಬಂತಾ? ಅಷ್ಟೇ.
ನಮ್ಮ ಅತ್ತೆ ಮನೆಗೆ ಮಾಡ್ಕೊಳಕ್ ಬಿಟ್ಟು ಕೆಲಸ ಮಾಡಿಸ್ತಾರೆ ಅಂತ ಹಾಕು.
ಏನೋ ಮಗಳು ಅಪ್ರೂಪಕ್ಕೆ ಬರ್ತಾಳೆ ಅಂತ ಏನಾದ್ರು ಮಾಡಿರಾ? ಆ?
ಆಂಟಿ ಕುಂಟಿಗೆ ಕಣಮ್ಮ.
ಏನು ಮಾಡ್ಬೇಕಮ್ಮ ನಿಂಗೆ?
ಏನು ಬೇಡ ಬಿಡಿ ಅಂಕಲ್.
ಏನು ಮಾಡ್ಬೇಕು ಹೇಳು.
ಏನು ಬೇಡ.
ಓಲಿ ಏನು ಕಷ್ಟ ಆಗ್ತೈತೆ ಹೇಳು.
ಕಷ್ಟ ಏನೂ ಇಲ್ಲ. ನಮ್ಮ ಆಂಟಿ ಕೆಲಸ ಮಾಡಿಸ್ತೈತೆ.
ನಿಮ್ಮ ಆಂಟಿ ಕೆಲಸ ಮಾಡ್ಸೈತಾ?
ನಾಲ್ಕು ಜನ ಓಡಾಡೋದು.
ಈಗ ನಿನಗೆ ಯಾರು ಕೆಲಸ ಮಾಡಿಸ್ತಾರೆ ಸ್ಫೂರ್ತಿ?
ಯಾರು ಕೆಲಸ ಮಾಡಿಸ್ತಿಲ್ಲ. ಅವ್ರ ಅತ್ತೆ ಮನೆ, ಅವ್ರು ಮಾಡ್ಲೇಬೇಕು.
ನನಗೆ ನಮ್ಮ ಅತ್ತೆ ಮಾಡಿಸ್ತಿರೋದು.
ಇದು ನಾನು ನೋಡ್ತೀನಿ,
ನಿಮ್ಮ ಅತ್ತೆ ಮಾಡಿಸ್ತಾರದ?
ಕಷ್ಟ ಏನಿಲ್ಲ, ಕಷ್ಟ ಏನಿಲ್ಲ.
ಒಳ್ಳೆ ಪವರ್ ಇರೋದು ಮುಂದಕ್ಕೆ
ಅಲ್ಲ, ನಿಮ್ಮ ಅತ್ತೆ ಮಾಡಿಸ್ತಾರದು ಬೇಜಾರಾಯ್ತಿಲ್ವಾ?
ನನಗೇನಕ್ಕೆ ಬೇಜಾರು?
ಇರೋದು ಗೇರ್
ಬಾಬಾ ಟೇಸ್ಟಿ.
ನೋಡು, ಇಷ್ಟು ಕೆಲಸ ಮಾಡ್ತಿದ್ಯಾ.
ಅತ್ತೆ ಮನೆ.
ಹೈ ಸ್ಪೀಡ್ ಗೇರ್ ಬಾಕ್ಸ್ ಇರೋದು ಇದ್ರಾಗೆ.
ಅತ್ತೆ ಮನೇಲಿ ಅಲ್ವಾ ಮಾಡ್ತಿರೋದು, ಬೇರೆ ಮನೇಲಿ ಏನಾದ್ರು ಮಾಡ್ತಿದ್ನಾ?
ಹ್ಞೂ
ಜಾಸ್ತಿ ಜೋರ ಬರ್ತದೆ ಗಾಡಿ. ಹಂಗಾರೆ ಒಂದ್ ಲೀಟರ್ ಹಾಕ್ಸ್ಕೊಂಡ್ರೆ
ಇವ್ರು ಹೆಣ್ಮಕ್ಳಿಗೆ ಏನಾದ್ರು ಸಪೋರ್ಟ್ ಮಾಡ್ತಾರೆ ಏನಾದ್ರು ಒಬ್ರಾದ್ರು?
ಅವರ ಒಬ್ರು ಗೇಮು, ಒಬ್ರು ಕರ್ಜಿಕಾಯಿ.
ಆ ಒಬ್ರು ಗೇಮು, ಒಬ್ರು ಕರ್ಜಿಕಾಯಿ.
ಹಾ.
ಯಾರಮ್ಮ ಗೇಮ್ ಆಡ್ತಾರೆ ಇದಾರೆ, ಕಜ್ಜಿಕ ತಿಂತಾ ಇರ್ತಾರ? ನೀವೇ ಕಜ್ಜಿಗೆ ತಿಂತಾ ಇರೋದು.
ಕರ್ಜಿಕಾಯಿ ಅವನೇ ತಿಂತಾನೆ. ಅದೇ ಮುಂದೆ ಇರೋದು ನಿನ್ ಮುಂದೆನೆ ಪಾಪ.
ಓಯ್, ನಂದಿಲ್ಲ, ನಂದಲ್ಲ, ಅದು ಬಾವರ್ದೆ.
ಒಟ್ನಲ್ಲಿ ತಿಂತಾರದ್ ನೀವೇ ತಾನೇ? ಯಾ ಈಗೇನಂದೆ, ಯಾರು ತಿಂತಾರದಂದೆ?
ಹಂಗೆ ಮಮ್ಮಿ.
ಇನ್ನೇನ್ ಮಾಡೋದು? ಮುಂದಕ್ಕೆ ತಂದಕ್ಕಂದ್ರೆ ತಿಂತಾ
ಅಲ್ಲ, ಈಗ ತಾನೇ ಯಾರು ತಿಂತಾರೋದು ನಾನು ತಿಂತಿಲ್ಲ ಅಂದೆ, ಈಗ ತಿಂತಿರೋದೇನು?
ಹಾ, ನಾವು ಮಾಡಾಕದು, ನೀವು ತಿನ್ನೋದು.
ಕರ್ಕೊಂಡು ತಿಂತಾ ಇಲ್ಲ ನಾನು.
ಒಂಚೂರಾದ್ರೂ ಹೆಲ್ಪ್ ಮಾಡ್ಬೇಕು ಅನ್ನೋ ಸೆನ್ಸ್ ಆದ್ರೂ ಇದೆಯಾ ನಿಮ್ಗೆ?
ಏಯ್, ಒಬ್ಬಟ್ಟೆ ಸಾರು ಪಲ್ಯ ಎಲ್ಲ ಮಾಡ್ಕೊಂಡು ಬಂದಿರೋದು. ಹಲೋ, ಎಲ್ಪ್ ಮಾಡ್ತಾ ಇದೀನಮ್ಮ, ಎಲ್ಪ್ ಮಾಡ್ತಾ ಇದೀನಿ.
ಆ, ನಾವು ಮಾಡಿರೋದಕ್ಕೆ.
ನೀವು ಮಾಡಿಕಿರೋ ತಿಂತಾ ಇಲ್ವಾ?
ವಂಶದಲ್ಲಿ ಗಂಡ್ಮಕ್ಳು ಕೆಲಸ ಮಾಡಲ್ಲ.
ಖಾಲಿ ಮಾಡ್ತಾ ಇಲ್ವಾ? ನೀವು ಹಿಂಗೆಲ್ಲ ಅಂದ್ರೆ ನಾನು ಹೋಗಿ ಏಮಂಟ ತಗೊಂಬಂತೀನಿ ಮಾಡ್ಬಿಟ್ಟು
ಮತ್ ನಮ್ಮ ಅಂಕಲ್ ಯಾಕೆ ಹೇಳ್ತೀಯ ನೀನು ಮಾಡ್ಬೇಕು ಮಾಡ್ಬೇಕು ಅಂತ?
ನಮ್ಮ ವಂಶದಲ್ಲಿ ನಾವು ಗಂಡು ಕೆಲಸ ಮಾಡ್ತಾಳೆ.
ಮತ್ತೆ ನಮ್ಮ ಅಂಕಲ್, ನೀನ್ ಯಾಕೆ ಹೇಳ್ತೀಯಾ?
ನಿಮ್ಮ ಅಂಕಲ್ ಬಂದು ಒಂದು ಕಾಪಿ ಮಾಡ್ಕೊಳ್ಳಿ ನಿಮ್ಮ ಅಂಕಲ್.
ಅದು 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 ನನ್ನ ಪರ ಮಾತಾಡ್ದಲ್ಲ ಅಮ್ಮ.
ಅದು ಓಪನ್ ಆಗಿರೋದಲ್ಲ, ಹಸಿಟ್ಟಿದ್ದು.
ಇದು ಹಸಿಟ್ಟು ಸ್ವಲ್ಪ ಜಾಸ್ತಿ ಆಗ್ತಿದ್ದಾರೆ.
ಏನಮ್ಮ ಕೆಲವು ಬೆಳಗ್ಗೆ ಎಣ್ಣೆ ತರ್ಸಿ ಮಾಡೋಣ, ಇವಾಗ ಎಷ್ಟು ಬೇಕಷ್ಟು ಇದು ಮಾಡ್ಬಿಡು. ಬೇರೆ ಎಣ್ಣೆ ತರ್ಸೋಣ, ಆಗಲ್ಲ ಇದು.
ಕೊಡ್ಬೇಕು, ಎಣ್ಣೆ ಚೆನ್ನಾಗಿಲ್ಲ ಅನ್ಸುತ್ತೆ.
ಒಂದು ಅರ್ಧ ಬೇಕಾದ್ರೆ ಇದು ಮಾಡೋಣ, ಹಸಿಟ್ಟು ಬೇರೆ ತರಿಸಿ ಕಲ್ಸೋಣ.
ಇವಾಗೆಲ್ಲ ಊಟ ಮಾಡ್ಬಿಟ್ಟು ಆಮೇಲೆ ತಿನ್ಸೋಣ.
ನಾನು ಸ್ವಲ್ಪ ಕುಡಿಯಕ್ಕೆ ನೀರು.
ಬಿಡ್ರಮ್ಮ,
ಸಾಕತ್ತೆ.
ಸಾಕು ಬಿಡಮ್ಮ. ಊಟ ಮಾಡಿ ಆಮೇಲೆ ಫ್ರೀ ಆದ್ರೆ ತಿರ್ಸ್ಕೊಂಡು.
ಹ್ಞೂ
ಟೈಮ್ ಆಯ್ತು, ಊಟ ಮಾಡಿ
ಹ್ಞೂ ಶಕ್ತಿ ಪ್ರದರ್ಶನ.
ಬ್ರೂಸ್ಲಿ ಬ್ರೂಸ್ಲಿ ರೇಂಜಿಗೆ ಮಾಡ್ತಾವನೆ. ಸಿಟ್ಕನ.
ಜಾಸ್ತಿ
ಅಂದ್ರೆ ಈಗ ಚಪಾತಿ ಹಿಟ್ಟು ಕಲ್ಸ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಹಾಕತ್ತೀವಲ್ಲ, ಅವ್ರು ಒಬ್ಬಟ್ಟಿಗೆ ಹಾಕತ್ತಾರ.
ಒಟ್ನಲ್ಲಿ ಗಂಡ ಹೆಂಡತಿ ಇಬ್ಬರು ಒಂದು ತಟ್ಟೆಲಿ ಊಟ ಮಾಡ್ತಿದ್ರ. ಅಮ್ಮ
ಚಲೋ.
ಅಯ್ಯೋ, ಹೆಂಡ್ತಿ ಮೇಲೆ ಏನು ಲವ್ ಅಪ್ಪ.
ಅಲ್ಲ, ಕ್ಯಾಮ್ರಾ ಮುಂದೆ ತಿನ್ನಿಸ್ತಾ ಇರೋದು.
ಕ್ಯಾಮ್ರಾ ಮುಂದೆ
ಏ, ಮಾನ ಮರ್ಯಾದೆ ತೆಗಿಯಕ್ ನೀನು ಅಭ್ಯಾಸ ಕಣಲ್ಲಿ. ಜೊತೆಲಿದ್ರೆ ಒಂದು ದಿವಸಕ್ಕೂ ಊಟ ಮಾಡಿಲ್ಲ ಅವಳು. ನಾನೇ ತಿನ್ಸಿದ್ದೀನಿ. ಇವಾಗ ಕ್ಯಾಮ್ರಾ ಬಂದೈತೆ ಅಂತ ಮತ್ತೆ ತಿನ್ನಿಸ್ತಾ ಇದ್ದೀನಿ ಅಂತ ಅಂತಾಳೆ. ಅವಾಗಿಂದ ನಾನೇ ತಿನ್ನಿಸ್ತಾ ಇದ್ದೀನಿ ನೋಡ. ಅವಳ ಕೈ ಏನಾರ ಸ್ವಲ್ಪ ಏನಾರ ಆಯ್ತಾರ?
ಎಲ್ಲ ಕೈಯೆಲ್ಲ ಮತ್ತು ಅವಾಗಿಂದ ಅವನೇ ತಾನೇ ತಿನ್ನಿಸ್ತಾರದು
ಅದೇ ಕ್ಯಾಮ್ರಾ ಮಾಡ್ತೀರ ಅಂತ ನೀವು.
ಕ್ಯಾಮ್ರಾ.
ಕೈ ನೋಡಿ ಭಯ ಬೀಳ್ತಾನೆ.
ಹಾ, ಮತ್ತೆ ಮನೇಲಿದ್ದಲ್ಲ
ಸರಿ ಮನು, ತಿನ್ಸು.
ನನ್ನ ಹತ್ರ ನೀನ್ ಬೇಜಾರ್ ಮಾಡ್ಕೋಬೇಡ.
ಆಯ್ತಾಯ್ತು, ಬೇಜಾರ್ ಮಾಡ್ಕೋಬೇಡ.
ಬರ್ರಿ ಕೊಡ್ರಿ, ನಾನು ತಿನ್ನಿಸ್ತೀನಿ ಬರ್ರಿ.
ನೀನಾ?
ಕೊಡ್ರಿ.
ನೀನೇ ಕ್ಯಾಮ್ರಾಗೆ ತೋರಿಸ್ಬಿಟ್ಟು ತಿನ್ಸೋದೇನು ಬೇಡ.
ಆಂಟಿ ಹಂಗ್ ಮಾಡ್ತಿಲ್ಲ, ಕ್ಯಾಮ್ರಾ ನೋಡಿ ಆಂಟಿ ತಿಂತೈತೆ.
ಕರೆಕ್ಟು ಕರೆಕ್ಟು, ಹಾಂ ಕರೆಕ್ಟು.
ಹಿಂಗೆ ತೋರ್ಸಿ, ಆಂಟಿ ತಿಂತೈತೆ.
Big boss game.
ಕತ್ತ ಹಂಗೆ ಟೈಮಿಂಗ್ಸ್ ತೋರ್ಸ್ಕೊಡು.
ಏನ್ ಮಾಡಕ್ಕಾಗಲ್ಲ, ಎಲ್ಲ ಒಂದ್ ದಿವಸ ಸೇರ್ಕೊತೀವಿ. ಲೇಟ್ ಆಗೈತೆ, ಟೈಮ್ ಹನ್ನೊಂದೂವರೆ ಆಗೈತೆ.
ಕರ್ಜಿಕಾಯಿ ಇದು ಮೈದಾ ಹಿಟ್ಟಿಗೆ ರವೆ ಹಾಕಿದ್ರೆ ಸ್ವಲ್ಪ ಗರ್ಗರಿ ಬಂದಿರುತ್ತೆ.
ಮನೋಜ,
ಕೀಳು
ಗರ್ಗರಿ ಇರುತ್ತಲ್ಲ.
ಈ ಅಣ್ಣ ಬಂಡು ಗೇಮ್ ಆಡ್ತಾ ಕೂತಾನಲ್ಲ. ಹಾಂ,
ಚಪಾತಿ ಹಸಿಟ್ಟು ಮಾಡ್ಬೇಕು.
ಗೇಮ್ ಆಡ್ತಾ ಕೂತಿದ್ಯಲ್ಲ, ಟೈಮ್ ಎಷ್ಟು? ಹೋಗಿ ಮಲಿಕಳ.
ಇವಾಗ ಊಟ ಮಾಡಿದ್ನಲ್ಲ, ಅದಕ್ಕೆ ಐದೈದು ಮಾಡಿ ಮಡಿಕೊಳ್ಳೋಣ ಅಂತ.
ಹ್ಞೂ ಗೊತ್ತಿಲ್ಲ.
ನಾನಲ್ಲಿ ಅಂತ ಹಾಕೋ.
ಏನೇನ?
ಯಾತಕ್ ನಾನಿಲ್ಲ ಅಂತಂದು.
ಹಾಂ, ಅಲ್ಲ, ಗಂಡ ಹೆಂಡ್ತಿ ಹಾಡು ಹೇಳ್ಕೊಂಡು ಬೇರೆ ಊಟ ಮಾಡ್ತೀರಲ್ಲ, ಅದಕ್ಕೆ.
ಝೂಮ್ ಮಾಡಿ ಝೂಮ್ ಮಾಡಿ.
ಹಾಂ.
ಯಮ್ಮು ಹೆಸರು ಬೇಳೆ ಇಷ್ಟ ಹಾಕ್ಬಿಟ್ರೆ ವೇಸ್ಟ್ ಆಗುತ್ತೆ.
ಮೂರನೆಲ್ಲ ಜೋಕೊಂಡು ತಿನ್ಬಿಡು ಹೇಳ್ತೀನಿ.
ನಾವು ಇದ್ರಾಗ ಎಲ್ಲ ಹೆಸರು ಬೇಳೆ ಇಷ್ಟಪಡೋದು.
ನೋಡು, ನಾನು ಯಾಕೆ ತಿನ್ ತಿಂದಿಲ್ಲ ಅಂದ್ರೆ ನಾನು ಎಲ್ಲರಿಗೂ ಬಡಿಸ್ತಿದ್ದೆ, ಅದಕ್ಕೆ ತಿಂದಿಲ್ಲ.
ಕಾಳ್ಗಂದ್ರೆ ಹೆಸರು ಬೇಳೆ ಇಷ್ಟೇ.
ಎಲ್ಲದಕ್ಕೆ ಗಿಲ್ಲಿ ನಟನೆ. ಯಾಕೆ ಹೇಳು, ಅವ್ನು ಹೆಂಗಿದ್ರು ಹಳ್ಳಿ ಹುಡ್ಗ, ಬಡವ, ಗೆಲ್ಲೋದು ಅವನೇ.
ಅಲ್ಲ ಅನ್ಸುತ್ತೆ, ಯಾಕಂದ್ರೆ ಯಾವಾಗ ಅದೇ ಕೊಡ್ತಾರೆ ಅಂತ ಸರಿ ಬೇರೆ ಮಾಡ್ಬಿಟ್ಟು.
ನಂಗ್ ಗೊತ್ತಾಯ್ತು.
ಮಾತಾಡಲ್ಲ, ಮಾಡು ಮಾತಾಡಲ್ಲ, ಕಾಣಿಸ್ಕೊಳಲ್ಲ ಅಂತ ಅಂದಾಗ ಇದೇ ಮಾತಿಂದ ಸಿಕ್ಕಿರೋ ಒಂದೇ ಒಂದು ಅವಕಾಶ, ಫಸ್ಟ್ ಅವಕಾಶ, ಮಾತಾಡೋ ಜಾಗದಲ್ಲಿ ಹೋಗಿ ಮಾತಾಡೋ ಅಂತ ಒಂದು ಸಂದರ್ಭ. ಎಲ್ಲ ಕಡೆ ಅಲ್ಲ, ಅಲ್ಲಿ ಹೋಗಿ ಅವ್ರಿಗೆಲ್ಲ ಎಲ್ಲದಕ್ಕಿಂತ ಹೆಚ್ಚು ಆ ಮೂರು ನಿಮಿಷ ಗ್ಯಾಪ್ ಅಲ್ಲಿ ನಡೆದಂತ ಎರಡು ಮಾತುಕತೆನ ಒಂದು ರೀತಿಯಲ್ಲಿ ಬ್ಲೆಂಡ್ ಮಾಡಿ
ಬಟ್ ಕವರ್ ಐತೆ ಇಷ್ಟು ಅಗ್ಲದ್ದು ಅದು ತಗೋಬೈ. ಇರ್ಬೇಕು ನೋಡುವ, ಹೋಯ್ತಾ ಇಲ್ಲ ಕವರ್.
ತಿರ್ಗಾ ಮತ್ತೆ ಮಾಡ್ತಿದ್ದೀರಾ?
ಅದನ್ನ ಪರ್ಸೆಪ್ಷನ್ ನಾನು ಹೇಳಿದ ಹಾಗೆ ನಿಮಗೆ ಹೀಟ್ ಆಫ್ the moment ನಿಮಗೆ ಅನ್ಸಿರ್ಬೋದು, ಆ ಆರ್ಗ್ಯುಮೆಂಟ್ ಅಲ್ಲಿ ನಿಮ್ಗೆ ಹಾಗೆ ಅನ್ಸಿರ್ಬೋದು, ಸೈಕಾಲಜಿ
ಲವ್ ಲೈ, ನೀನು ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೊಬಿಡ ನೀನು.
ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗಲ್ಲ.
ಗೊತ್ತಾಗ್ದಲೇ ಇರ್ಬೋದು. ಬಟ್ ಆದ್ರೆ ಇಲ್ಲಿ
ಹಾಂ,
ಅದೆಲ್ಲ
ನೋಡುವಂತ ನೋಡುಗರ ಪರ್ಸೆಪ್ಷನ್ ಅದಕ್ಕೂ
ಅಲ್ಲ, ಅಷ್ಟು ಜನ ನಾವು ಮಾತಾಡ್ತಾ ಇದೀವಿ, ಈಚೆಗೆ ಏನೋ ಬತ್ತೀಯನ?
ಮಾಡ್ದಾಗ
ನಿದ್ದೆ ಬರ್ತೈತಲ್ಲ.
ಇದಕ್ಕೂ ಸಂಬಂಧನೇ ಇಲ್ಲ.
ನಿದ್ದೆ ಬತ್ತಾಯ್ತಾ? ಕೈಯಲ್ಲಿ ಮೊಬೈಲ್ ಐತೆ, ನಿದ್ದೆಯಲ್ಲಿ ಬತ್ತು.
ರಕ್ಷಿತಾ ಅವ್ರದ್ದು ತಪ್ಪಿದ್ಯಾ?
ಟಿ ವಿ ಸೌಂಡ್ ಹಾಕೋಬಿಟ್ಟವ್ರೆ, ಈಗ ಬಂತು ವಾಪಸ್ ಅಡ್ಗೆ
I am ಸಮ್ಮರೈಸ್ it again. Rakshita ಅವ್ರದ್ದು ತಪ್ಪಿದ್ಯಾ?
ಆಫ್ ಮಾಡೋಕ್ ತಾನೆ.
ಇದೆ.
ಏನಿಲ್ಲ ಕಣೆ, ಇದ್ರಾಗ
ಇನ್ನೊಬ್ಬ ಸಹ
ಹ್ಞೂ.
ಏನ್ ಬಿದ್ದಿಲ್ಲ ಹೇಳು.
ಕಂಟೆಸ್ಟೆಂಟಿಗೆ ಬೆಲೆ ಕೊಡದೆ ಅವ್ರು ಹೇಳಿರೋ ರೀತಿ, ಅವರ ಜೆಸ್ಚರ್ ರಾಂಗ್.
ಇದು ಕಜ್ಜಿಕಾಯಿ ನಾನು ಇವನು ರುಬ್ಬಿದೀನಿ, ನೀರಾಗೆ ಕಜ್ಜಿಕಾಯಿ ಬರಲ್ಲ.
ಆ ಪರ್ಸೆಪ್ಷನ್ ತಗೊಂಡು ಆಗಿರೋ ಹೀಟೆಡ್ ಮೂಮೆಂಟ್ ಅಲ್ಲಿ, ಆರ್ಗ್ಯುಮೆಂಟ್ ಅಲ್ಲಿ ಕಲಾವಿದರಿಗೆ ಓವರ್ ಆಲ್ ಇದು ತೋರಿಸು ಅಂತ ಹೇಳೋದು ರಾಂಗ್.
ಇವಳು ಕಜ್ಜಿಕಾಯಿ ಅದೇ ಆಂಟಿ ಕರೆಕ್ಟಾಗಿ ಮಾಡಿದಿದ್ರೆ ಕಜ್ಜಿಕಾಯಿ ಚೆನ್ನಾಗಿ.
ಇವಳೇನ ಅಶ್ವಿನಿ? ಇವಳಿಗೆ
ನಾರ್ಮಲ್ ಆಗಿ ಸಿಕ್ಕಾಪಟ್ಟೆ ನಾನು ವಾಯ್ಸು ವಾಲ್ಯೂಮ್ ಇರೋದು ನಂದೇನೆ. ಬಟ್ ರಿಷಾ ಬಂದ್ಮೇಲೆ ನಾನು ಕಾಣಿಸ್ಕೊಂತಾನೆ ಇಲ್ಲ, ಕೇಳಿಸ್ಕೊಂತಾ ಇಲ್ಲ ಆ ಥರ ಇದೆ.